ರಾಜ್ಯದಲ್ಲಿ ಸಾಕಷ್ಟು ರೈತರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು ಈ ಒಂದು ಮೈಕ್ರೋ ಫೈನಾನ್ಸ್ನಿಂದ ಹೈರಾಣಾಗಿದ್ದಾರೆ. ಇನ್ನ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮೈಸೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ರೈತ ಸಂಘಟನೆ ಒಂದು ಈ ಒಂದು ಮೈಕ್ರೋ ಫೈನಾನ್ಸ್ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ನಾವು ಮಾತಾಡಿಸ್ತೇನೆ. ಸರ್, ಏನ್ ಸರ್ ಈ ಮೈಕ್ರೋ ಫೈನಾನ್ಸ್ದು ಹಾವಳಿ, ಏನಂತ ಪ್ರೆಸ್ ಮೀಟ್ ಮಾಡಿದ್ರಿ ಇವತ್ತು?
ಸರ್, ಈಗ ಮೈಕ್ರೋ ಫೈನಾನ್ಸು ಹೆಸ್ರಿಗೊಂದು ಇದ್ರ ಅಂಡರಲ್ಲಿ ಇನ್ನೂ 199 ಬಾಕಿ ಇದೆ ಸರ್. ಹೆಸರಿಗೆ ಇವತ್ತು ಒಂದು ಬೆಳಕಿಗೆ ಬಂದಿದೆ. ಇವತ್ತು ನಮ್ಮ ಘನ ಸರ್ಕಾರ ಏನಿದೆ, ಆ ಘನ ಸರ್ಕಾರ ನ್ಯಾಯಯುತವಾಗಿ ನಮ್ಮ ರೈತರಿರ್ಬೋದು, ಒಬ್ಬ ಮಿಡ್ಲ್ ಕ್ಲಾಸು ವ್ಯಾಪಾರಸ್ಥ ಇರ್ಬೋದು, ಅವ್ರಿಗೆ ಹೋದಾಗ ಒಂದು ಅವನ್ನ ಒಂದು ಮಿನಿಮಮ್ ಡಾಕ್ಯುಮೆಂಟ್ ತಗೊಂಡು ಸಾಲನ ಕೊಟ್ಟಿದ್ರೆ ಇವತ್ತು ಈ ಲೋಕಲ್ ಸಾಲ, ಈ ಮೈಕ್ರೋ ಫೈನಾನ್ಸ್ ಇರ್ಬೋದು, ಧರ್ಮಸ್ಥಳ ಧರ್ಮಾಧಿಕಾರಿ ಹೆಗಡೆಯವ್ರದ್ದು ಇರ್ಬೋದು, ಇಂಥವು ಹಲವಾರು ಫೈನಾನ್ಸ್ಗಳಲ್ಲಿ ಸಾಲ ತಗೊಳ್ಳೋದನ್ನ ಕಮ್ಮಿ ಮಾಡ್ತಿದ್ರು. ಈ ನಮ್ಮ ಘನ ಸರ್ಕಾರ ಏನು ಮಾಡಿದೆ ಅಂದರೆ ಬ್ಯಾಂಕ್ ಮ್ಯಾನೇಜರ್ಗಳಿಗೆ ಅಥಾರಿಟಿ ಕೊಟ್ಬಿಟ್ಟಿದೆ, ನೀನು 100 ಡಾಕ್ಯುಮೆಂಟ್ ಕೇಳಲೇಬೇಕು ಬಡವ್ರದ, ಅವ್ರು ಬಂದರೆ ಅವ್ರು ತಿರುಗಿ ತಿರುಗಿ ಅವ್ರ ಚಪ್ಪಲಿ ಸಂಸಿ ಅವ್ರಿಗೆ ದುಡ್ಡು ಕೊಡ್ದೇ ಅವ್ರ ಮನೆ ಕಳಿಸ್ಬೇಕು. ಇವ್ರ ಗುರಿ ಇದೊಂದೇ. ಏಕೆಂದರೆ ಇವ್ರು ಕೊಡಬೇಕಲ್ಲ ದೊಡ್ಡ ದೊಡ್ಡವ್ರಿಗೆ, ಇವ್ರು MP, MLA, IAS, IPS ಕಡೆ ಫೋನ್ ಮಾಡಿದವ್ರಿಗೆ ನನ್ನ ಕಡೆ ಬರ್ತಾವನೆ 100 ಕೋಟಿನೋ 200 ಕೋಟಿನೋ 1000 ಕೋಟಿನೋ ಅವ್ನ ಬಡ್ಜೆಟ್ ತಕ್ಕಂತೆ ಸಾಲ ಕೊಡಪ್ಪ, ಬಡವ್ರಿಗೆ ಕೊಡಬೇಡಿ ಅಂತ ಹೇಳಿದ್ರೆ ಒಂದು ಇದು ನಿರ್ಬಂಧನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಒಂದು ಅಗ್ರಿಮೆಂಟ್ ಅಂದರೆ ಒಂದು ಸರ ರೀತಿ ಬರೆದು ಮಾಡಿಕೊಂಬಿಟ್ಟವ್ರೆ, ಬಡವ್ರಿಗೆ ಯಾರಿಗೂ ನೀವು ಕೊಡಬೇಡಿ. ಇವರೆಲ್ಲ ಓಲಿ ಫೈನಾನ್ಸ್ ಕಂಪ್ನಿ. ಇವತ್ತು ಫೈನಾನ್ಸ್ ಕಂಪ್ನಿ ಸಾಲ ತಗೊಂಡವ್ರು ಊರು ಬಿಡ್ತಾವ್ರೆ, ನ್ಯಾಣಕತ್ತವ್ರೆ, ಕೆಲವು ಬೇರೆ ಬೇರೆ ಮಾರ್ಗ ಕಳ್ಳತನ ಇರ್ಬೋದು, ಬೇರೆ ಬೇರೆ ಮಾರ್ಗ ಹಿಡಿತಾವ್ರೆ ನಮ್ಮ ರೈತರು. ನಮಗೆ ಮನೆಗಳನ್ನ ಅಡಾಡ್ತಾರೆ, ನಮ್ಗೆ ಅದನ್ನ ಹೇಳ್ಕೊಡೋಕ್ಕೆ ನೋವಾಗುತ್ತೆ. ಏಕೆಂದರೆ ನಮ್ಮ ಎಲ್ಲ ವರ್ಗಕ್ಕೂ ಕಟ್ಟ ಕಡೆಯ ಜನ ಅಂದರೆ ರೈತನೇ ಕಾಲಕ್ಕೆ ಸಿಗೋಣ. ಒಂದು ಔಷಧಿ ಕಂಪ್ನಿ ಇರ್ಬೋದು, ಒಂದು ಗೊಬ್ಬರದ ಅಂಗಡಿ ಇರ್ಬೋದು, ಕೊನೆಗೆ ನಾನು ಬೆಳೆದಂಥ ಬೆಳೆ ಕೂಡ ನಾನು ಮಾರಕ್ಕೆ ಹೋದರೆ ಆವಾಗಲೂ ನಮ್ಮ ತಲೆ ಮೇಲೆ ಕಾಲು ಮಾಡಿಬಿಟ್ಟು ರೈತನ ತಲೆ ಮೇಲೆ ತೊಗೊಳಕ್ಕೆ ಬರೋದು. ರೈತನಿಗೆ ಯಾವುದೇ ಆದಂಥ ಒಂದು ನ್ಯಾಯಯುತವಾದ ನ್ಯಾಯ ಬೆಲೆ ಇಲ್ಲ, ಸಮಾಜದಲ್ಲಿ ಒಂದು ಗೌರವ ಇಲ್ಲ.
ಅಂದ್ರೆ
ಹಂಗಾಗಿ ಅವನ್ನ ಕಟ್ಟ ಕಡೆಯ ಸ್ಥಾನಕ್ಕೆ ತಳ್ಬಿಟ್ಟಿದ್ದಾರೆ ಸರ್ ಆಲ್ರೆಡಿ. ಈ ಹೇಳಿ ಸರ್.
ಈಗ ರೈತ ಸಾಲ ತಗೊಳಕ್ ಹೋಗ್ಬೇಕು ಅಂತಂದ್ರೆ ಯೂಶಲಿ ಬೇರೆ ಬ್ಯಾಂಕ್ಗಳಾಯ್ತು ಅಂದ್ರೆ ಸಿವಿಲ್ ಕೇಳ್ತಾರೆ, ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಕೇಳ್ತಾರೆ. ಮೈಕ್ರೋ ಫೈನಾನ್ಸ್ ಇವೆಲ್ಲ ಏನು ಕೇಳೋದಿಲ್ವಾ ಅಂತ?
ಸರ್, ಅವ್ರೇನು ಮಾಡ್ತಾರೆ, ಅವರು ಇಂಟ್ರೆಸ್ಟ್ ಆಫ್ ರೇಟ್ ಜಾಸ್ತಿ ಆಗ್ತಾರೆ. ಈಗ ಒಂದು 4 ಡಾಕ್ಯುಮೆಂಟ್ ಕೇಳ್ತಾರೆ, ಜೊತೆಗೆ ಒಂದು ಇಬ್ಬರು ಶೂರಿಟಿ ತಗೋತಾರೆ, ತೊಗೊಂಡು ಕೊಡ್ತಾರೆ. ಈ ಮೈಕ್ರೋ ಫೈನಾನ್ಸ್ ಒಂದೇ ಅಂತಲ್ಲ, ಈಗ ಜೊತೆಗೆ ಧರ್ಮಸ್ಥಳ ಧರ್ಮಾಧಿಕಾರಿ ಇರ್ಬೋದು. ಪಾಪ ಯಪ್ಪ ಏನು ಮಾಡ್ತಾನೆ, ಧರ್ಮಸ್ಥಳದಲ್ಲಿ ಲಕ್ಷಾಂತರ ಕೋಟಿ ಬಂದು ಬೀಳುತ್ತೆ ಧರ್ಮಾಧಿಕಾರಿಗೆ ಉಂಡಿಗೆ, ಇನ್ನು ತಿನ್ಕೊಂಡು ಉಣ್ಕೊಂಡು ನೆಮ್ಮದಿಯಾಗಿರ್ಬೋದು, ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಯಾಕೆ ಬೇಕು ಸರ್ ಕರ್ನಾಟಕದ ಪೂರ ಈ ರೀತಿ ಜನ ಕೊಟ್ಬಿಟ್ಟು ಒಕ್ಲೆಬ್ಬಿಸ್ಕೊಂಡು ಈ ರೀತಿ ಮಾಡುವಂಥ ಅವಶ್ಯಕತೆ ಏನಿದೆ ಆ ಯಪ್ಪನಿಗೆ? ಆ ಯಪ್ಪಂಗೆ ಒಳ್ಳೇದು ಮಾಡಲೇಬೇಕು ಅನ್ನೋದಾರೆ ಧರ್ಮಸ್ಥಳ ಧರ್ಮಾಧಿಕಾರಿಯವರಿಗೆ ಬಾ, ಒಬ್ರಿಗೊಂದು ಹಸು ಕೊಡಿಸು, ಒಬ್ರಿಗೊಂದು ಹೊಲಿಗೆ ಮಿಷಿನ್ ಕೊಡಿಸು, ಒಬ್ರಿಗೆ ಒಂದು ಅಂಗಡಿ ಹಾಕ್ಕೊಡಿ, ನಿಮ್ಮ ಫೋಟೋ ಹಾಕಿದ್ರೆ ದಿನ ಪೂಜೆ ಮಾಡ್ತಾರೆ, ನಿತ್ಯ ಪೂಜೆ ಮಾಡ್ತಾರೆ. ಅದು ಬಿಟ್ಬಿಟ್ಟು ನೀನು ದುಡ್ಡು ಕೊಟ್ಬಿಟ್ಟು ವಾರ ವಾರ ಅವ್ರಿಗೆ ಬಡವ್ರ ತಾವು ರಕ್ತ ಇರೋದು, ಇದು ಯಾವ ನ್ಯಾಯ, ಎಷ್ಟು ಮಟ್ಟಕ್ಕೆ ಸರಿ ಅಂತೀರಾ ನೀವು?
ಎಷ್ಟು ಪರ್ಸೆಂಟ್ ಬಡ್ಡಿ ಚಾರ್ಜ್ ಮಾಡ್ತಾರೆ ಸರ್ ಇಲ್ಲಿವರೆಗೂ ರೈತರ ಹತ್ರ ಅಥವಾ ಕೂಲಿ ಕಾರ್ಮಿಕರ ಹತ್ರ?
ಈಗ ನೀವು ಉದಾಹರಣೆಗೆ ಒಂದು ಪೆನ್ನು ಪೇಪರ್ ತಗೋ ಕೂತ್ಕೊಳ್ಳಿ, ಅವ್ರದ್ದು ಲೆಕ್ಕ ಹಾಕೋ ವಾರ ವಾರ ಕಂತದ್ದು ಕೊಟ್ಟದ್ದು ಎಲ್ಲ ಲೆಕ್ಕ ಹಾಕೊಳ್ಳಿ. ವರ್ಷಕ್ಕೆ ಅವರೇ ಸರಾಸರಿ 38ರಿಂದ 40% ಬಡ್ಡಿ ಬೀಳುತ್ತೆ.
30ರಿಂದ 48% ಬಡ್ಡಿ. ಯಾಕೆಂದರೆ ಇವ್ರನ್ನ ಯಾರು ಮುಟ್ಟಕ್ಕಾಗಲ್ಲ. ಇವ್ರನ್ನ ಹೆಂಗೆ ಮುಟ್ತೀರಿ ನೀವು?
30ರಿಂದ 40%.
38ರಿಂದ 40% ಬಡ್ಡಿ ಬೀಳುತ್ತೆ ವರ್ಷಕ್ಕೆ. ವರ್ಷಕ್ಕೆ ನಿಮಗೆ ಸಾವಿರಕ್ಕೆ ಲೆಕ್ಕ ಹಾಕೊಳ್ಳಿ ನೀವು, ಅಷ್ಟು ಬೀಳುತ್ತೆ. ಜೊತೆಗೆ ಇವ್ರನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ರಾಜ್ಯ ಸರ್ಕಾರನೂ ಅವ್ರ ಕೈಲೈತೆ, ಸೆಂಟ್ರಲ್ ಗೌರ್ಮೆಂಟ್ ಅವ್ರ ಕೈಲೈತೆ. ಯಾರು ಮಾತಾಡ್ತಾರೆ? ನನ್ನಂತ ನಿನ್ನಂಥವ್ರು ಹೋಗಿ ಕೇಳಿದ್ರೆ ನಾ ಗುಂಡಗಳನ್ನ ಬಿಟ್ಟು ಹೊಡಿಸೋದು, ಬೆದರಿಕೆ ಹಾಕೋದು, ಧಮಕಿ ಹಾಕೋದು, ಮತ್ತೊಂದು ಮಗದೊಂದು ಮಾಡ್ತಾರೆ. ನಾನು ನೀನು ಹೋಗಿ ಏನು ಮಾಡೋಕ್ಕಾಗುತ್ತೆ? ಅದಕ್ಕೆ ಈ ಮನುಷ್ಯನಿಗೆ ಈ ಧರ್ಮಸ್ಥಳ ಧರ್ಮಾಧಿಕಾರಿಯವರಿಗೆ ಏನಾದ್ರು ಗೌರವ ಕಿಂಚಿತ್ತಾದರೂ ಇದ್ದರೆ ದಯವಿಟ್ಟು ಇವತ್ತಿಗೆ ನೀವು ಕೊಟ್ಟಿರೋ ದುಡ್ಡು ಏನಿದೆ ಅಸಲನ್ನ ಬಡ್ಡಿ ತಗೋಬೇಡಿ, ನೀವು ಕೊಟ್ಟಿರೋ ಅಸಲನ್ನ ವಾಪಸ್ ಇಸ್ಕೊಬಿಟ್ಟು ನಿಮ್ಮ ಧರ್ಮಸ್ಥಳ ಧರ್ಮಾಧಿಕಾರಿ ಇದನ್ನು ಸಂಸ್ಥೆನ ಸ್ಟಾಪ್ ಮಾಡಿ. ಇನ್ಮೇಲಾದರೂ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿ. ನಿಮ್ಮ ಹೆಸರು ತಲತಲಾಂತರದಿಂದ ಧರ್ಮಸ್ಥಳ ಅಂತ ಒಂದು ಹೆಸರೈತೆ, ಆ ಹೆಸ್ರಿಗೊಂದು ಘನತೆ ಗೌರವ ತರೋಂಗೆ ನಡ್ಕೊಳ್ಳಿ ಸರ್.
ಹಾಗಾದ್ರೆ ರೈತರು ಸಾಲ ಮಾಡ್ಬೇಕಂದ್ರೆ ಅಥವಾ ಬೆಳೆಗೆ ಈಗ ಬೆಳೆ ಬೆಳಿಲಿಕ್ಕಾದ್ರು ಸ್ವಲ್ಪ ಸ್ವಲ್ಪ ಮಟ್ಟಿಗಾರು ಕ್ಯಾಪಿಟಲ್ ಅಮೌಂಟ್ ಅಂದ್ರೆ ಸ್ವಲ್ಪ ಒಂದಷ್ಟು ಅಮೌಂಟ್ ಬೇಕಾಗುತ್ತೆ. ಹೆಂಗ್ ಪಡಿತಾರೆ ಸರ್ ಅವ್ರು ಈ ಮೈಕ್ರೋ ಫೈನಾನ್ಸ್ ಎಲ್ಲ ಯಾವ ರೀತಿ ಪಡಿತಾರೆ ಅಂತ?
ದಯವಿಟ್ಟು ನಮ್ಮ ರೈತರಿಗೆ ಹೇಳೋದು ಇಷ್ಟೇ, ಈ ರೀತಿ ಬಡ್ಡಿಗೆ ಸಾಲ ತಗೊಂಡು ನೀವು 4 ಕ್ವಿಂಟಲ್ ಜಾಸ್ತಿ ಬೆಳೆ ಬದಲು ಮನೇಲಿರೋ ನಮ್ಮ ಹಸು ಗೊಬ್ಬರ ಇದನ್ನೇ ಹಾಕಿ 4 ಕ್ವಿಂಟಲ್ ಕಮ್ಮಿ ಬೆಳೆದ್ರೂ ಪರವಾಗಿಲ್ಲ, ದಯವಿಟ್ಟು ಸಾಲ ಮಾಡಬೇಡಿ. ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇ ನಮ್ಮ ಅನ್ನದಾತರಲ್ಲಿ, ದಯವಿಟ್ಟು ಇಂಥವ್ರ ಹತ್ರ ಸಾಲನೂ ಮಾಡಬೇಡಿ. ನೀವು 4 ಕ್ವಿಂಟಲ್ ಕಮ್ಮಿನೇ ಬೆಳೀರಿ, ಏನು ಬೇಜಾರಿಲ್ಲ, ಯಾರು ನಿಮ್ಗೆ ಬೈಯಲ್ಲ, ಒಡೆಯಲ್ಲ, ನಿಮ್ಗೇನು ದಂಡ ಹಾಕಲ್ಲ. ಸಾಲ ತಗೊಂಡ್ರೆ ತಾನೇ ಬರೋದು, ನಿಮ್ಮ ಮನೆಗೆ ಬಂದು ಹರಾಜು ಹಾಕೋದು, ಎಳ್ಕೊಳ್ಳೋದು, ಮಾನ ಮರ್ಯಾದೆ ಕಳೆಯೋದು. ಏನು ಮಾಡಲಿಲ್ಲ ಅಂದ್ರೆ ಯಾರು ಏನು ಮಾಡ್ತಾರೆ? ನಮ್ಮ ಮನೇಲಿ ನಾವು ಇರ್ಬೋದು, ನಮ್ದು ಹೇಗೆ?
ಇಲ್ಲಿವರೆಗೂ ಎಷ್ಟು ರೈತರು ಈ ತರ ಒಂದು ಸಾಲಕ್ಕೆ ಸುಳಿಯಲ್ಲಿ ಸಿಗಾಕೊಂಡು ಒದ್ದಾಡ್ತಾ ಇದಾರೆ ಸರ್? ನಿಮ್ಗೆ ಏನಾರ ಒಂದು ಡೇಟಾ ಇದೆ ಅಥವಾ ಏನಾರ ಒಂದು
ಖಂಡಿತ ಖಂಡಿತ. ಇವತ್ತು ನೀವು ಎಷ್ಟು ರೈತರು ಅಂತ ಕೇಳಿದ್ರೆ ಟೋಟಲ್ ಆ ಓವರ್ ಆಲ್ ಕರ್ನಾಟಕದಲ್ಲಿ ನಾವು 100 ಜನ ರೈತರಿದ್ದೀವಿ ಅಂದರೆ ನಿಮ್ಗೊಂದು ಅಂದಾಜು ಹೇಳ್ತಾರೆ, ಲಕ್ಷಾಂತರ ಜನ ರೈತರಿದ್ದೀವಿ. ಅದರಲ್ಲಿ ಪರ್ಸೆಂಟೇಜ್ ಲೆಕ್ಕಕ್ಕೆ ಹೋದರೆ 85ರಿಂದ 90% ರೈತರು ಎಲ್ಲರೂ ಕೂಡ ಇದೇ ಕಷ್ಟದಲ್ಲಿ ಬದುಕ್ತಾ ಇರೋದು.
ಮೈಕ್ರೋ ಫೈನಾನ್ಸ್
ಮೈಕ್ರೋ ಫೈನಾನ್ಸ್ ಒಂದೇ ಅಂತ ಹೇಳ್ಬೇಡಿ ನೀವು. ಈ ಮೈಕ್ರೋ ಫೈನಾನ್ಸ್ ಏನು, ಅವನೇನು ಮೈಕ್ರೋ ಫೈನಾನ್ಸ್ ಏನು ದೇವರಲ್ಲ. ಈ ಮೈಕ್ರೋ ಫೈನಾನ್ಸ್ ಇರುವಂಥ ಪುಣ್ಯಾತ್ಮ ಕೂಡ ನಮ್ಮ ರಾಜಕಾರಣಿನೇ, ನಮ್ಮ ದೊಡ್ಡ ದೊಡ್ಡ ಅಧಿಕಾರಿನೇ. ಅವರ ಕಳ್ಳ ದುಡ್ಡನ್ನು ಕಳ್ಳ ಮಾರ್ಗವಾಗಿ ಇಂಡೈರೆಕ್ಟಾಗಿ ತಂದು ಇಲ್ಲ ಹಾಕಿ ಅದನ್ನೇ ವೈಟ್ ಮನಿ ಮಾಡಿಕೊಂಡು ಅವನ ಅಟ್ಟಹಾಸಗಳಿಗೆ, ಅವನ ಎಲೆಕ್ಷನ್ ಖರ್ಚುಗಳಿಗಿರ್ಬೋದು, ಅವ್ರು ಮಾಡೋ ಕೆಲಸಗಳಿಗೆಲ್ಲ ಇದ್ರ ಮುಖಾಂತರ ಬಳಸ್ಕೋತವ್ರೆ.
ಮೇಡಮ್, ಇನ್ನ ಈ ಮೈಕ್ರೋ ಫೈನಾನ್ಸ್ ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಕೊಡುವಂತ ಲೋನ್ಗಳೇನಿದೆ ಅದಕ್ಕೆ ಅತಿ ಹೆಚ್ಚಾಗಿ ಮಹಿಳೆಯರೇ ಈ ಸಂಘ ಸಂಸ್ಥೆಗಳಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಸಾಕಷ್ಟು ಉದಾಹರಣೆಗಳು ಕೂಡ ನೋಡಿದೀವಿ. ಊರ್ ಬಿಟ್ಟು ಹೋಗೋದು ಅಥವಾ ಆತ್ಮಹತ್ಯೆ ಮಾಡ್ಕೊಂಡಿರೋ ಉದಾಹರಣೆಗಳು ಕೂಡ ಇದೆ. ಮಹಿಳೆಯರಿಗೆ ಏನ್ ಹೇಳ್ತೀರಾ ಅಂತ?
ಎಲ್ಲ ಮಹಿಳೆಯರಿಗೂ ಹೇಳೋದಿಷ್ಟೇ, ಹಾಸಿಗೆ ಇದ್ದಷ್ಟು ಕಾಲು ಚಾಚೋಣ, ಅತಿಯಾಗಿ ಸಾಲ ಮಾಡ್ಕೊಂಡಷ್ಟು ಈ ಸಮಸ್ಯೆಗಳು ಎದುರಿಸ್ತಾನೆ ಇರ್ತೀವಿ. ಮೈಕ್ರೋ ಫೈನಾನ್ಸ್ ಅವ್ರು ಏನು ಮಾಡ್ತಾರೆ ಅಂದರೆ, ಇದ್ರಲ್ಲಿ ಕಮ್ಮಿ ಬಡ್ಡಿ ಇದೆ, ಫಸ್ಟ್ ಹೇಳೋದೇ ಅವ್ರು ಕಮ್ಮಿ ಬಡ್ಡಿ ಅಂತ, ಇದ್ರಲ್ಲಿ ಕಮ್ಮಿ ಬಡ್ಡಿ ಇದೆ, ವಾರ ವಾರ ಕಟ್ಟೋದು ಗೊತ್ತಾಗಲ್ಲ ಅಂತ. ಸರ್, ಅವರು ಡೈಲಿ ಕೂಲಿ ಮಾಡೋರೇ ಆದರೂ 600 ರೂಪಾಯಿ ಕೂಲಿ ತಂದರೆ ಪ್ರತಿ ದಿನನೂ ಅವರು ಮೈಕ್ರೋ ಫೈನಾನ್ಸ್ಗೆ ಕಟ್ಟಿದ್ರೆ ಮತ್ತು ಅವ್ರ ಜೀವನ ಹೇಗೆ ಮಾಡ್ತಾರೆ? ಹಾಗಾಗಿ ದಯವಿಟ್ಟು ಯೋಚನೆ ಮಾಡಿ, ಸಾಲ ಮಾಡಬೇಕಾದ್ರೆ ಖಂಡಿತ ಯೋಚನೆ ಮಾಡಿ. ಮೈಕ್ರೋ ಫೈನಾನ್ಸ್ಗಳು ತುಂಬ ಎಷ್ಟಿದೆ ಅಂದರೆ ಬರೀ ಹೆಂಗಸ್ರನ್ನೇ ಟಾರ್ಗೆಟ್, ಯಾರನ್ನೂ ಟಾರ್ಗೆಟ್ ಮಾಡಲ್ಲ, ಹೆಂಗಸ್ರನ್ನೇ. ಹೆಂಗಸ್ರಿಗೂ ಗಂಡಸ್ರಿಗೆ ಸಾಲ ಕೊಡಿ, ಖಂಡಿತ ಅವ್ರು ಸಾಲ ಕೊಡಲ್ಲ.
ನೀವು ಸಾಲಕ್ಕೆ ಇಲ್ಲ ಸರ್, ನಿಮ್ಗೆ ಕೊಡಲ್ಲ, ಹೆಂಗಸ್ರು ಕಲಿಸಿ ಅಂತ ಹೇಳ್ತಾರೆ.
ಯಾಕೆ ಮೇಡಮ್ ಹೆಣ್ಮಕ್ಳು ಯಾಕೆ ಟಾರ್ಗೆಟ್ ಆಗ್ತಾರೆ ಮೈಕ್ರೋ ಫೈನಾನ್ಸ್ಗೆ, ಅಥವಾ ಹೆಣ್ಮಕ್ಳಿಗೆ ಯಾಕೆ ಕೊಡಕ್ಕೆ ಮುಂದೆ ಬರ್ತಾರೆ ಅವರು ಅಂತ?
ಸರ್, ಹೆಣ್ಮಕ್ಳು ಭಯ ಅಂದರೆ ಮರ್ಯಾದೆ ಪ್ರಶ್ನೆ. 20 ಜನ ಗ್ರೂಪ್ ಮಾಡ್ತಾರೆ, 20 ಜನ ಕಟ್ಟಲಿಲ್ಲ ಅಂದರೆ, ಅಲ್ಲ ಒಬ್ಳು ಕಟ್ಟಲಿಲ್ಲ ಅಂದರೆ 20 ಜನನೂ ಕಟ್ಟಬೇಕಾಗುತ್ತೆ. ಅವಾಗ ಏನು ಮಾಡ್ತಾರೆ ಗೊತ್ತಾ, ಅವ್ರವ್ರದ್ದು ಕಟ್ಟೋದೇ ಅವ್ರಿಗೆ ಸಮಸ್ಯೆ ಆಗಿರ್ತದೆ, ನಿಮ್ಮದನ್ನು ಎಲ್ಲಿ ಕಟ್ತಾರೆ? ಆಗ ನಿಮ್ಮ ಮನೆ ಮಕ್ಳಿಗೆ ಬಂದು ಕೂತ್ಕೊಳ್ತಾರೆ. ಅವ್ರು ಬಂದು ಕೂತ್ಕೊಂಡಾಗ ಮಕ್ಕಳು ಮನೇಲಿ ನೆಂಟರು ಇರ್ತಾರೆ, ಹಳಿಯ ಇರ್ತಾರೆ, ಯಾರೋ ಒಂದು ಸಮಸ್ಯೆ, ಅವ್ರ ಮುಂದೆ ನನ್ನ ಮಾನ ಮರ್ಯಾದೆ ಹೋಗುತ್ತಲ್ಲ ಅನ್ನೋ ಸಂಕಟಕ್ಕೆ ಅವ್ರು ಇನ್ನೊಬ್ರು ಪಕ್ಕದ ಮನೆ 10 ರೂಪಾಯಿ ಬಡ್ಡಿ, ವಾರದ ಬಡ್ಡಿ, ನಿಮಿಷದ ಬಡ್ಡಿ ಸಹ ತೊಗೊಂಡಿದ್ದಾರೆ. ನಮ್ಮ ಕೆ ನಗರದ ಸೈಡ್ ಬನ್ನಿ, 1 ಗಂಟೆ ಬಡ್ಡಿ ಸಹ ತೊಗೊಂಡಿದ್ದಾರೆ.
ಹೌದಾ?
ಆ ಥರ ಬಡ್ಡಿ ತೊಗೊಬಂದು ಇಲ್ಲಿ ಸಾಲ ಕಟ್ತಾರೆ. ಸಾಲ ಕಟ್ಟಿ ಅವ್ರು ಆವ ಕಂತು ಮುಗೀತು. ನೆಕ್ಸ್ಟ್ ಇನ್ನು ಮೂರನೇ ಸಂಘದವನೊಬ್ಬ ಬರ್ತಾನೆ. ಅವಾಗ ಏನು ಮಾಡ್ತಾರೆ ಗೊತ್ತಾ, ಇವ್ರ ಹತ್ರ ಬಡ್ಡಿ ಸಾಲ ತೊಗೊಂಡಿರ್ತಾರಲ್ಲ, ಅವ್ರು ಕಟ್ಲಿಕ್ಕಾಗಿ ಪುನಃ ಅವ್ರ ಹತ್ರ ಸಾಲ ತೊಗೊಂಡು ಈ ಬಡ್ಡಿ ಸಾಲದವ್ರು ಕೊಡ್ತಾರೆ. ಅವ್ರು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಿರಲ್ಲ ಅಲ್ಲಿ. ಈ ಥರ ಒಂದು ಸಮಸ್ಯೆನ ನಮ್ಮಲ್ಲಿ ಎದುರಿಸ್ತಾ ಇದ್ದಾರೆ ಸರ್.
ನೀವೇನಾದ್ರು ಮೇಡಮ್ ಅಂದ್ರೆ ಈ ಮೈಕ್ರೋ ಫೈನಾನ್ಸ್ ಇಂದ ಏನಾದ್ರು ಅನ್ಯಾಯಕ್ಕೆ ಒಳಗಾಗಿದ್ರ? ಯಾಕಂದ್ರೆ ಇಷ್ಟೊಂದೆಲ್ಲ ಡೀಟೇಲ್ಡ್ ಆಗಿ ಹೇಳ್ತಾ ಇದ್ರ ಅಂದ್ಮೇಲೆ ನಿಮ್ಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಇರುತ್ತೆ. ನೀವೇನಾದ್ರು ಅದರಿಂದ ಅನ್ಯಾಯಕ್ಕೆ ಒಳಗಾಗಿದ್ರೆ ಹೇಗೆ ಅಂತ?
ಖಂಡಿತ ನಾನು ಫಸ್ಟು ಅವಾಗೊಂದು 10 ವರ್ಷದ ಹಿಂದೆ ಆ ಥರ, ಅಂದರೆ ಅವಾಗ ಇಷ್ಟೊಂದು ಮೈಕ್ರೋ ಫೈನಾನ್ಸ್ ಇರಲಿಲ್ಲ ಸರ್, ಅವಾಗ ತೊಗೊಂಡಿದ್ದೆ. ಅವಾಗ ನನಗೆ ಈ ಥರ ಯಾವುದೇ ಅನ್ಯಾಯ ಇರಲಿಲ್ಲ. ಅಂದರೆ ಒಂದು ಸ್ವಲ್ಪ ತೊಗೊಂಡು ಅವಾಗ ಗೊತ್ತಾಯ್ತು ನಮ್ಗೆ ಅದು ಪರಿಸ್ಥಿತಿ. ಯಾಕೆಂದರೆ ನಿದ್ರೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಬೆಳಗ್ಗೆ ಎದ್ದು ಸಂಘ ಕಟ್ಟಬೇಕು, ನಾನು ಇನ್ವೆಸ್ಟ್ ಮಾಡಿರಲ್ಲ, ನಾನು ಯಾವುದೋ ಒಂದು ಶೋಕಿಗೆ ತೊಗೊಂಡಿರ್ತೀನಿ ಅಲ್ವಾ, ಇನ್ವೆಸ್ಟ್ ರಾತ್ರಿ ಇಡೀ ನಿದ್ರೆ ಮಾಡೋಕೆ ಬೆಳಗ್ಗೆ ಸಂಘ ಕಟ್ಟಬೇಕು, ಇಲ್ಲ 20 ಜನ ನಮ್ಮ ಮನೆಗೆ ಬರ್ತಾರೆ. ಆ ಒಂದು ಸಮಸ್ಯೆ. ನಮ್ಮ ಪಕ್ಕದ ಮನೆಯವರೇ ಒಬ್ಬರು ಇದೇ ಥರ ಈಗ ಲಾಸ್ಟ್ ಗೌರಿ ಹಬ್ಬದಲ್ಲಿ, ಹಬ್ಬದ ದಿನ ಹಿಂದ್ಲು ದಿನ ಸರ್, ಅವರು ತಗೊಂಡು ಯಾರೋ ಮಂಜುನಾಥ ಸಂಘದವ್ರು ಯಾರೋ ಬಂದು ಕೂತಿದ್ರು ಸರ್ ಅಂತ ಅಂದ್ಬಿಟ್ಟು ಆಯಮ್ಮ ಆಯಪ್ಪಂಗೆ ಕೊಡ್ತೀನಿ ಅಂತ ಕಳಿಸ್ಬಿಟ್ಟು ಮನೆಗೆ ಹೋಗಿ ನೇಣಾಕೊಂಡಿದ್ರು.
ಒಂದ್ಸಲ ಒಂದು ಇನ್ಸಿಡೆಂಟ್ ಆಗಿದೆ ಕೆ ಆರ್ ನಗರ, ಸಾರಿ.
KR ನಗರದಲ್ಲೂ ಸರ್, KR ನಗರದಲ್ಲಿ ಆ ಥರ ಆಗಿತ್ತು. ನಾ ಕಳಿಸ್ಬಿಟ್ಟು ಆಯಮ್ಮ ನೇಣಾಕೊಂಡಿದ್ರು. ಅದನ್ನು ಯಾರು ಧ್ವನಿನೇ ಎತ್ತಲಿಲ್ಲ. ಯಾಕಂದರೆ ಅವ್ರು ಯಾರು ಮುಂದೆ ಬರಲಿಲ್ಲ, ಅವ್ರ ಮಕ್ಕಳು ಮುಂದೆ ಬರಲಿಲ್ಲ. ಧ್ವನಿ ಎತ್ತಕ್ಕೆ ಯಾರು ಜೊತೆಗೆ ನಮ್ದು ಹೌದು ಈ ಥರ ಆಯಿತು ಅಂತ. ಮತ್ತು ಮರ್ಯಾದೆ ಪ್ರಶ್ನೆ, ಅಯ್ಯೋ ಸಾಲ ಮಾಡಿದ್ಲಂತೆ, ಸಂಬಂಧಿಕರು ಭಯ, ಅಯ್ಯೋ ಇವಳು ಸಾಲ ಮಾಡಿ ಜೀವನ ಮಾಡ್ತಾಳಂತೆ ಅನ್ನೋದು, ಅವೆಲ್ಲ ಹೇಳೋಕ್ಕೆ ಕಷ್ಟ ಆಗುತ್ತೆ ಸರ್. ಹೆಣ್ಮಕ್ಳಿಗಂತೂ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ಈ ಮೈಕ್ರೋ ಫೈನಾನ್ಸಿಂದ ಎಷ್ಟು ದೂರ ಇರ್ತಾರೆ ಅಷ್ಟು ಒಳ್ಳೇದು. ಅದ್ರ ಜೊತೆಗೆ ಒಂದು 2 ಸಂಘದಲ್ಲಿ ತೊಗೊಂಡಿರ್ತಾರೆ ಅಂದಾಗ ಮೂರನೇ ಸಂಘದಲ್ಲಿ ಅವ್ರು ಕೊಡ್ಬೇಕಾದ್ರೆ ಯೋಚನೆ ಮಾಡಿಕೊಡ್ಬೇಕು ಅಲ್ವಾ, ಇದು ಕೊಡಬಾರ್ದು ನಾನು ಇವ್ರಿಗೆ ಅಂತ. ಅದು ಅವ್ರು ಯೋಚನೆನೇ ಮಾಡಲ್ಲ ಸರ್. 10 ಸಂಘ ಇದ್ರೆ 10 ಸಂಘದಲ್ಲೂ ಕೊಡ್ತಾರೆ. ಅದು ಹೇಗೆ ಕೊಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ಅದೇ ಬ್ಯಾಂಕ್ ಹೋಗಿ ಕೇಳಿ, ನಿಮ್ಮದು ಸಿಬಿಲ್ ಸ್ಕೋರ್ ಇಲ್ಲಮ್ಮ, ನಿಂದು ಆಲ್ರೆಡಿ ಆ ಬ್ಯಾಂಕಲ್ಲಿ ಸಾಲ ಇದೆ, ನಿಂಗೆ ಈ ಬ್ಯಾಂಕಲ್ಲಿ ನಿಂಗೆ ಸಾಲ ಕೊಡಲ್ಲ ಅಂತಾರೆ. ಮತ್ತು ಇವ್ರು ಹೆಂಗೆ ಕೊಡ್ತಾರೆ, ಹೇಗೆ ಕೊಡ್ಲಿಕ್ಕೆ ಸಾಧ್ಯ? ಕಾಂಪಿಟೇಷನ್ ಮೇಲೆ ಇದೇ ಥರ ಆಗಿದೆ ಸರ್. ಅದರಲ್ಲಿ ಎಷ್ಟೋ ಆ ಸಂಘದ ಹುಡುಗರು ಬರ್ತಾರಲ್ಲ, ನಿಮ್ಮ CM ಇವ್ರು ಯಾರು, CEO ಯಾರು, ಚೇರ್ಮನ್ ಯಾರು ಅಂದರೆ ಅವ್ರಿಗೆ ಗೊತ್ತೇ ಇಲ್ಲ. ಬೆಂಗಳೂರಲ್ಲಿದೆ ನಮ್ಮ ಹೆಡ್ ಆಫೀಸು ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಯಾರಿದ್ದಾರೆ ಅಂತಲೇ ಗೊತ್ತಿಲ್ಲ. ಇಲ್ಲೆಲ್ಲ ಇರೋದೆಲ್ಲ ಫುಲ್ ರಾಜಕೀಯ ಸೊಸೆದಿರಿರ್ಬೋದು, ಅವ್ರ ಹೆಣ್ಮಕ್ಳಿರ್ಬೋದು, ಇವರೇ ಚೇರ್ಮನ್ಗಳು.
ಅಲ್ಲ ಮೇಡಮ್, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತ ಮಹಿಳೆಯರಿಗಾಗಿರ್ಬೋದು ಅಥವಾ ಮಹಿಳೆಯರಿಗಾಗಿರ್ಬೋದು ಜಾಗೃತಿ ಮೂಡಿಸುವಂತ ಕೆಲಸ ಏನಾರ ಮಾಡ್ತಾ ಇದ್ರ ಅಥವಾ ಮುಂದಿನ ದಿನಗಳಲ್ಲಿ ಮಾಡ್ತೀರಾ ಹೇಗೆ ಅಂತ?
ಖಂಡಿತ ಸರ್, ಈಗ ಆಲ್ರೆಡಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಹೆಚ್ಚಿಗೆ ಹಮ್ಕೋತೀವಿ. ಯಾಕಂದರೆ ಮನೆ ಮನೆಗೂ ಹೋಗಿ, ಪ್ರತಿ ಜಿಲ್ಲೆಗೂ ಮನೆ ಮನೆಗೂ ಹೋಗಿ ನಮ್ಮ ರೈತರುಗಳೆಲ್ಲ ಹೋಗಿ ಸಾಲನ ತಗೊಳ್ದೇ ಇರಂಗೆ ಒಂದು ನಿರ್ಬಂಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಈ ಮೈಕ್ರೋ ಫೈನಾನ್ಸರು ಊರೊಳಗೆ ಬರಬಾರ್ದು, ಆ ರೀತಿ ತಡೆ ಹಿಡಿಬೇಕು ಅನ್ನೋ ಒಂದು ಯೋಚನೆ ಸಹ ನಾವು ಮಾಡ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರು ಅರುಣ್ ಕುಮಾರ್ ಸರ್ ಮತ್ತು ನಮ್ಮ ಮಹಿಳಾ ಅಧ್ಯಕ್ಷರು ಡಾಕ್ಟರ್ ಸೌಮ್ಯ ಮೇಡಮ್ ಎಲ್ಲ ಸೇರಿ ಈ ಒಂದು ನಿರ್ಧಾರನ ತಗೊಂಡಿದ್ದೀವಿ. ಇದನ್ನು ಆದಷ್ಟು ಬೇಗ ನಾವು ಜಾರಿಗೆ ಮಾಡ್ತೀವಿ ಸರ್.
ಸೊ ಇವಿಷ್ಟು ರೈತ ಸಂಘಟನೆಯವರ ಮಾತಾಗಿರುವಂಥದ್ದು. ಅಂತಂದ್ರೆ ಸಾಲ ತಗೋಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ತೆಗೆದುಕೊಳ್ಳಿ. ಮೈಕ್ರೋ ಫೈನಾನ್ಸ್ ಬರೀ ಫೈನಾನ್ಸ್ ಕೊಡೋದು ಅಷ್ಟೇ ಅಲ್ಲ, ಮಾನಸಿಕ ನೆಮ್ಮದಿ ಕೂಡ ಕಿತ್ಕೊಳ್ಳೋದೆ ಅನ್ನೋದು ಇವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.